ಮನಸ್ಸಿನ ಚೇಷ್ಟೆಗೆ ಊಟ ಕಾರಣ ಹೇಗೆ?
ಮನಸ್ಸು ಅನ್ನೋದು ಈ ದೇಹದಲ್ಲಿ ಒಂದು ಮಂಗ ಇದ್ದಂಗೆ, ಕೋತಿ. ಆ ಮಂಗನ ಚೇಷ್ಟೆಗೆ ಹೆಚ್ಚು ಕಡಿಮೆ ಆಹಾರನೇ ಕಾರಣ. ಈ ನಮ್ಮ ಶರೀರಕ್ಕೆ ಏನು ಆಹಾರವನ್ನು ಕೊಡ್ತೀವೋ ಅದರ ಮೇಲೆ ಸ್ವಲ್ಪ ಚೇಷ್ಟೆಗಳನ್ನು ಈ ನಮ್ಮ ಮನಸ್ಸು ಮಾಡ್ತದೆ. ಮನಸ್ಸಿನ ನಿಯಂತ್ರಣಕ್ಕೆ ಅಥವಾ ನಮ್ಮ ಆರೋಗ್ಯ ಆರೋಗ್ಯ ದೃಷ್ಟಿಯಲ್ಲಿ ಮಾನಸಿಕ ಮತ್ತು ಆರೋಗ್ಯ ಇವೆರಡೂ ನಾವು ನೋಡ್ಕೊಳ್ಬೇಕಂತಂದರೆ ಆಹಾರ ಬಹಳ ಮುಖ್ಯ. ಈಗ ನಾವು ಊರಲ್ಲೆಲ್ಲ ಸುತ್ತಕೊಂಡು ಗೂಳಿಗಳು ತಿಂತವೆ, ಎಲ್ಲರ ಹೊಲಕ್ಕೂ ಹೋಗ್ತವೆ, ಸಿಕ್ಕಿದ್ದನ್ನೆಲ್ಲ ತಿಂತವೆ ಗೂಳಿಗಳು ಅಂತ ಬಿಡ್ತಾರೆ ಊರುಗಳಲ್ಲಿ. ಅವನ್ನ ಯಾರೂ ತಡೆಯೋಲ್ಲ, ಯಾಕೆಂದರೆ ಅದು ಗೂಳಿ ಬಿಟ್ಬಿಟ್ಟಿರ್ತಾರೆ. ಅವು ಫುಟ್ಪಾತ್ ಮೇಲೆ ತಿನ್ನಲಿ, ಆ ಊರುಗಳಲ್ಲಿ ತಿನ್ನಲಿ, ಹೊಲದಲ್ಲಿ ತಿನ್ನಲಿ, ಎಲ್ಲೇ ತಿನ್ನಲಿ, ಅದನ್ನು ಯಾರೂ ಕೇಳಲ್ಲ, ಗೂಳಿಗಳು ಅಂತ ಬಿಟ್ಬಿಡ್ತಾರೆ. ಈ ನಾವು ಹಾಗೆ ಆಗ್ಬಿಟ್ಟಿದ್ದೀವಿ, ನಾವು ಒಂಥರ ಗೂಳಿಗಳಾಗ್ಬಿಟ್ಟಿದ್ದೀವಿ. ಸಿಕ್ಕಿದ್ದನ್ನೆಲ್ಲ ತಿನ್ನೋದು, ಸಿಕ್ಕಿದ ಕಡೆ ಎಲ್ಲ ತಿನ್ನೋದು. ಅದರಲ್ಲೂ ಕೆಲವು ಅಡುಗೆ ಮನೆ, ಮದುವೆ ಮನೆಗಳಲ್ಲಿ ಮದುವೆ ಮನೆಗಳಲ್ಲಿ ನೀವು ಆ ಅಡುಗೆ ಮನೆ ಹೋಗಿ ನೋಡಬೇಕು. ಅಲ್ಲೆಲ್ಲ ಯಾವಾಗಲೂ ತಿಂಗಳಿಗೆ ನಾಲ್ಕೋ ಐದೋ ಮದುವೆಗಳು ಆಗ್ತವೆ. ಉಳಿದಂತೆ ಅಲ್ಲೆಲ್ಲ ಹೆಗ್ಣಗಳು ಓಡಾಡ್ತಾ ಇರ್ತವೆ, ಇಲಿಗಳು ಓಡಾಡ್ತಾ ಇರ್ತವೆ, ಜಿರಳೆಗಳು ಓಡಾಡ್ತಾ ಇರ್ತವೆ, ಪಲ್ಲಿಗಳು ಓಡಾಡ್ತಾ ಇರ್ತವೆ, ಹಲ್ಲಿಗಳು ಹಲ್ಲಿಗಳು ಓಡಾಡ್ತಾ ಇರ್ತವೆ. ಆ ಮದುವೆ ಬುಕ್ಕಾಗಿದ್ದ ಹಿಂದಿನ ದಿನ ಬಂದು ಒಂದು ಸ್ವಲ್ಪ ತೊಳಿತಾರೆ ಅಷ್ಟೇ. ಅವೆಲ್ಲ ಅಶುದ್ಧತೆ. ನಾವೇನಾದ್ರೂ ಮದುವೆಗಳಿಗೆ ಹೋಗಿ ಏನೋ ಒಂದು ಮುಖ ತೋರಿಸ್ಬಿಟ್ಟು ಬಂದುಬಿಟ್ರೆ ಭಾಳ ಒಳ್ಳೆಯದು. ಊಟಗಳು ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಎಲ್ಲ ರೀತಿಯ ಅಡುಗೆಗಳು ಅಲ್ಲಿ ಮಾಡಿಬಿಟ್ಟಿರ್ತಾರೆ. ಕೆಲವರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋಲ್ಲ. ಮದುವೆ ಊಟ ಮಾಡಿ ಬಂದು ಎಷ್ಟೋ ಜನ ಆರೋಗ್ಯವನ್ನು ಕೆಡಿಸ್ಕೊಳ್ತಾರೆ. ಹೀಗೆ ಆರೋಗ್ಯ ವಿಚಾರದಲ್ಲಿ ಭಾಳ ಹುಷಾರಾಗಿರಬೇಕು. ಈ ಆಹಾರದಂತೆ ಮನಸ್ಸು ಅಂತ ಹೇಳ್ತಾರೆ. ಆಹಾರದಂತೆ ಮನಸ್ಸು. ಆಹಾರ ಹೆಂಗಿರುತ್ತದೆ, ಏನು ತಿಂದಿರ್ತೀವಿ, ನಾವು ತಿಂದಂಥ ಆಹಾರದಲ್ಲಿ ಏನಿತ್ತು ಅನ್ನೋದ್ರ ಮೇಲೆ ನಮ್ಮ ಮನಸ್ಸು ಅವತ್ತೆಲ್ಲ ಮನಸ್ಸು ಕೆಲಸ ಮಾಡ್ತಾ ಇರ್ತದೆ. ಮನುಷ್ಯನಿಗೆ ಈ ದೇವರು ಮೂರು ರೀತಿಯ ಒಂದು ಸ್ವಭಾವವನ್ನು ಕೊಟ್ಟಿದ್ದಾನೆ. ಈ ಜಗತ್ತಲ್ಲಿ ಮೂರು ರೀತಿಯ ಸ್ವಭಾವದ ಮನುಷ್ಯರನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಒಬ್ಬರು ಸಾತ್ವಿಕ ಮನೋಭಾವದವರು, ಇನ್ನೊಬ್ಬರು ರಾಜಸ ಸ್ವಭಾವದವರು, ಇನ್ನೊಬ್ಬರು ತಾಮಸ ಸ್ವಭಾವದವರು. ಹೀಗೆ ಮೂರು ಗುಂಪನ್ನು ಮಾಡ್ಬೋದು ಜಗತ್ತಲ್ಲಿರ್ತಕ್ಕಂಥ ಜನಗಳನ್ನೆಲ್ಲ ಈ ಸ್ವಭಾವದ ಮೇಲೆ.
ಅಥವಾ ಅವರ ಹಾವಭಾವಗಳ ಮೇಲೆ, ಅವರ ಸಾತ್ವಿಕತೆಯ ಮೇಲೆ ನಾವು ಮೂರು ಭಾಗಗಳನ್ನ ವಿಂಗಡಿಸಬಹುದು. ಸಾತ್ವಿಕ ವ್ಯಕ್ತಿಗಳು, ರಾಜಸ ವ್ಯಕ್ತಿಗಳು, ತಾಮಸ ವ್ಯಕ್ತಿಗಳು ಅಂತ ಹೇಳಿಬಿಟ್ಟು ಮೂರು ಭಾಗ ಮಾಡ್ಬೋದು. ಆ ಮೂರು ಭಾಗದ ಜನರಿಗೆ ಅವರು ಸಾತ್ವಿಕ ವ್ಯಕ್ತಿಗಳಾಗಿದ್ದರೆ ನಾವು ಅವರಿಗೆ ಸಾತ್ವಿಕ ಆಹಾರವನ್ನೇ ಕೊಡಬೇಕು. ಇನ್ನು ರಾಜಸ ಸ್ವಭಾವದವರಿಗೆ ನಾವೇನಾರ ರಾಜಸ ಸ್ವಭಾವದ ಆಹಾರವನ್ನೇ ಕೊಟ್ಟರೆ ಅವ್ರು ಮತ್ತಷ್ಟು ಕೂಗಾಡೋದು, ಕಿರ್ಚಾಡೋದು ಶುರು ಮಾಡ್ತಾರೆ. ಇನ್ನು ತಾಮಸ ಮನೋಭಾವದ ಜನರಿಗೆ ತಾಮಸ ಮನೋಭಾವದ ಆಹಾರಗಳನ್ನು ಕೊಟ್ಟರೆ ಅವರು ಮತ್ತಷ್ಟು ವಿಕೃತಿಯಿಂದ ಮಾತಾಡ್ತಾರೆ, ವಿಕೃತಿಯಿಂದ ನಡ್ಕೊಳ್ತಾರೆ. ಈಗ ಸಾತ್ವಿಕ ಆಹಾರ ಅಂತಂದರೆ ಯಾವುದಪ್ಪ ಅಂತಂತಂದರೆ ಶುದ್ಧವಾದಂತಹ ಸಸ್ಯಾಹಾರ. ಶುದ್ಧವಾದಂತಹ ಸಸ್ಯಾಹಾರವನ್ನು ಸಾತ್ವಿಕ ಅಂತ ಹೇಳ್ಬಿಟ್ಟು ಕರೀತಾರೆ. ಹಣ್ಣುಗಳು, ತರಕಾರಿಗಳು, ಕಾಳುಗಳು, ಬೇಳೆಗಳು, ಅಕ್ಕಿ, ರಾಗಿ, ಜೋಳ, ಗೋಧಿ ಇವೆಲ್ಲವೂ ಕೂಡ ಸಾತ್ವಿಕ ಪದಾರ್ಥಗಳು. ಸಾಮಾನ್ಯವಾಗಿ ಈ ಸಾತ್ವಿಕ ಪದಾರ್ಥಗಳನ್ನು ಊಟ ಮಾಡುವಂತಹ ಜನ ಯಾವಾಗಲೂ ಕೂಡ ಸೌಮ್ಯವಾಗಿರ್ತಾರೆ, ಸರಳವಾಗಿರ್ತಾರೆ, ಮುಗುಳ್ನಗೆಯಿಂದ ಇರ್ತಾರೆ, ಲವಲವಿಕೆಯಿಂದ ಇರ್ತಾರೆ. ಅವ್ರ ಮುಖ ನೋಡಲಿಕ್ಕೆ ಭಾಳ ಖುಷಿ ಆಗುತ್ತೆ. ಎಂಥ ಸ್ವಭಾವ, ಎಂಥ ವರ್ಚಸ್ಸಿದೆ ನೋಡ್ರಿ ಅವ್ರ ಮುಖದಲ್ಲಿ, ಎಷ್ಟು ಗಾಂಭೀರ್ಯ ಇದೆ ನೋಡ್ರಿ, ಎಷ್ಟು ಲಕ್ಷಣ ಇದೆ ನೋಡ್ರಿ ಅವ್ರ ಮುಖದಲ್ಲಿ ಅಂತೀವಿ. ಅದೇ ನಾವು ಈ ರಾಜಸ ಮನೋಭಾವದವರು, ಈ ರಾಜಸ ಮನೋಭಾವ ಅಂತಂತಂದರೆ ಮ ಮದ್ಯಪಾನ ಮಾಡುವಂಥದ್ದು, ಧೂಮಪಾನ ಮಾಡುವಂಥದ್ದು, ದುಶ್ಚಟಗಳನ್ನು ಮಾಡುವಂಥದ್ದು, ಆಹಾರದಲ್ಲಿ ಮನುಷ್ಯನನ್ನು ಉದ್ರೇಕ ಮಾಡುವಂತಹ ಆಹಾರಗಳನ್ನು ತೆಗೆದುಕೊಳ್ಳುವಂಥದ್ದು. ಉದಾಹರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ನುಗ್ಗೆಕಾಯಿ, ಬದನೆಕಾಯಿ, ಈ ಥರದ್ದು ಕೆಲವು ಗುಣಗಳಿರ್ತಕ್ಕಂಥವು ಇದ್ದಾವೆ. ಇವೆಲ್ಲವನ್ನು ತಗೊಳ್ಳೋದ್ರಿಂದ ಸ್ವಲ್ಪ ರಾಜಸ ಗುಣಗಳು ಬರ್ತದೆ. ಜೊತೆಗೆ ಮಾಂಸಾಹಾರ, ಈ ಮಾಂಸಾಹಾರ ಇವೆಲ್ಲವೂ ಕೂಡ ರಾಜಸ ಗುಣಗಳನ್ನು ಕೊಡ್ತವೆ. ಅದನ್ನು ನೋಡಿ, ಈಗ ರಾಜಸ ಗುಣದ ಸ್ವ ರಾಜಸ ಸ್ವಭಾವದ ಪ್ರಾಣಿಗಳು ಅಂತಂತಂದರೆ ಮಾಂಸಾಹಾರಿ ಪ್ರಾಣಿಗಳು. ಈ ಮಾಂಸಾಹಾರಿ ಪ್ರಾಣಿಗಳಲ್ಲಿ ಎಷ್ಟು ಕ್ರೌರ್ಯ ಇರ್ತದೆ, ಕ್ರೋಧ ಇರ್ತದೆ. ಇವಾಗ ಸಾಮಾನ್ಯವಾಗಿ ಜಗತ್ತಿನಲ್ಲೆಲ್ಲ ಮಾಂಸ ತಿನ್ನುವಂತಹ ಪ್ರಾಣಿಗಳು ಜಾಸ್ತಿ ಕ್ರೌರ್ಯದಿಂದ ಇನ್ನೊಂದು ಪ್ರಾಣಿಯ ಮೇಲೆ ದಬ್ಬಾಳಿಕೆ ಮಾಡ್ತವೆ, ದೌರ್ಜನ್ಯ ಮಾಡ್ತವೆ, ಹಿಂಸೆ ಮಾಡ್ತವೆ, ಕೊಲೆ ಮಾಡ್ತವೆ.
ಆದರೆ ಸಾತ್ವಿಕ ಆಹಾರದ ಪ್ರಾಣಿಗಳು, ಸಾತ್ವಿಕ ಆಹಾರದ ಪ್ರಾಣಿಗಳು ಅಂತಂತಂದರೆ ಹುಲ್ಲನ್ನು ತಿನ್ನುವಂಥದ್ದು, ಸೊಪ್ಪನ್ನು ತಿನ್ನುವಂಥದ್ದು, ಸಸ್ಯಾಹಾರವನ್ನೇ ಅವಲಂಬಿಸಿರ್ತಕ್ಕಂಥ ಪ್ರಾಣಿಗಳಿದಾವಲ್ಲ, ಅವು ಯಾವ ಮ್ಯಾ ಯಾರ ಮೇಲೂ ಕೂಡ ಅವು ಕ್ರೌರ್ಯವನ್ನು ಮಾಡೋದಿಲ್ಲ, ದಬ್ಬಾಳಿಕೆಯನ್ನು ಮಾಡೋದಿಲ್ಲ, ಹಿಂಸೆಯನ್ನು ಕೊಡೋದಿಲ್ಲ, ಇನ್ನೊಂದಕ್ಕೆ ತೊಂದರೆನೇ ಕೊಡೋಕ್ಕೆ ಹೋಗೋದಿಲ್ಲ. ನೋಡಿ, ಈ ಸಿಂಹ ಅದು ಆನೆಗಂತ ಸುಮಾರು ಒಂದು ನೂರು ಪಟ್ಟು ಚಿಕ್ಕ ಪ್ರಾಣಿ, ಚಿಕ್ಕ ಪ್ರಾಣಿ ಆನೆಗೆ ನಾವು ಲೆಕ್ಕ ಹಾಕಿದಾಗ ಒಂದು ಎರಡು ಸೊಂಡಲು ಹಾಕಿದ್ರೆ ಒಂದು ಸಿಂಹ ಆಗ್ಬೋದು. ಅದು ಅಂತಹ ಒಂದು ಸಿಂಹ, ಅಂತಹ ಒಂದು ದೊಡ್ಡ ಪ್ರಾಣಿಯಾಗಿರ್ತಕ್ಕಂಥ ಆನೆಯನ್ನು ತೊಂದರೆ ಮಾಡುತ್ತೆ. ಇನ್ನು ಆನೆಯನ್ನೇ ತೊಂದರೆ ಮಾ ಆನೆಗೆ ತೊಂದರೆ ಮಾಡುತ್ತೆ ಅಂತಂದರೆ ಇನ್ನು ಸಣ್ಣ ಸಣ್ಣ ಪ್ರಾಣಿಗಳೆಲ್ಲ ಕೊಂದೇ ತಿಂತದೆ. ಅದಕ್ಕೆ ಕ್ರೂರತ್ವ ಹೇಗೆ ಬಂತು ಅಂತಂದರೆ ಅದು ತೆಗೆದುಕೊಳ್ಳುವಂಥ ಆಹಾರ, ಅದರಿಂದ ಅದಕ್ಕೆ ಅಷ್ಟೊಂದು ಕ್ರೂರತ್ವ ಬಂತು. ಮನುಷ್ಯರಲ್ಲೂ ಅಷ್ಟೇ, ಕೆಲವರು ಈ ರಾಜಸ ಸ್ವಭಾವದವ್ರು ಇರ್ತಾರಲ್ಲ, ಅವ್ರ ಮುಖ ಯಾವಾಗಲೂ ಥರ ಕೆಂಡ ಇದ್ದಂಗೆ ಇರ್ತದೆ, ಕೆಂಪಗಿರ್ತದೆ. ಅವ್ರ ಕಣ್ಣುಗಳು ಕೂಡ ಕೆಂಪಗಿರ್ತವೆ. ಅವ್ರ ಮುಖದಲ್ಲಿ ಒಂದು ರೀತಿಯ ದೌರ್ಜನ್ಯದ ಮುಖ ಇರ್ತದೆ, ಗಾಂಭೀರ್ಯ ಇರುವುದಿಲ್ಲ, ಥರ ರಫ್ ಆ್ಯಂಡ್ ಟಫ್ ಇರ್ತದೆ ಮುಖನೇ ಒಂದು ರೀತಿ ರಫ್ ಆ್ಯಂಡ್ ಟಫ್ ಇರ್ತದೆ. ಅವ್ರ ಮುಖ ನೋಡಿದ್ರೆ ಹೇಳ್ಬೋದು, ಓ ಇವನು ರಾಜಸ ಸ್ವಭಾವದವನು, ಇವನಿಗೆ ಸಿಡುಕಿದೆ, ದುಡುಕಿದೆ, ಸಿಟ್ಟಿದೆ, ಕೋಪ ಇದೆ, ಇವನ್ನ ನಾಲ್ಕು ಮಾತಾಡಿದ್ರೆ ಜಾಸ್ತಿ, ಮೂರು ಮಾತಾಡಿದ್ರೆ ಕಮ್ಮಿ, ಮೇಲೆ ಬಿದ್ದುಬಿಡ್ತಾನೆ ಇವನು, ಇವನ ಹತ್ರ ಮಾತಾಡೋ ಹುಷಾರಾಗಿ ಮಾತಾಡಬೇಕು ಅಂತ ನಮ್ಮ ಮುಖದಲ್ಲೇ ಅಳೆದು ಬಿಡ್ಬೋದು ಇವನು ಎಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಇನ್ನು ತಾಮಸ ಸ್ವಭಾವದ ವ್ಯಕ್ತಿಗಳು, ಇವರು ಅಮಲಿನ ವ್ಯಕ್ತಿಗಳು. ಅಮಲಿನ ವ್ಯಕ್ತಿಗಳು ಅಂತಂದರೆ ಯಾವಾಗಲೂ ಕೂಡ ಯಾವುದ್ರಲ್ಲೂ ಆಸಕ್ತಿ ತೋರಿಸದೇ ಇರತಕ್ಕಂಥ ವ್ಯಕ್ತಿಗಳು. ಅವರು ಆ ರೀತಿಯ ಮಾದಕ ವಸ್ತುಗಳನ್ನು ಸ ನಮಗೆ ಯಾವುದೋ ಒಂದು ಮತ್ತನ್ನು ತರಿಸುವಂತಹ ಪದಾರ್ಥಗಳಿರ್ತವೆ ಅಥವಾ ಬೇಡದ ವಸ್ತುಗಳು ಏನಿರ್ತವೆ ಅದನ್ನೇ ಹೆಚ್ಚು ಅವರು ಸೇವನೆ ಮಾಡೋದ್ರಿಂದ ಅವರಿಗೆ ತಾಮಸ ಗುಣಗಳು ಬರ್ತವೆ. ಹೀಗೆ ಈ ಎಲ್ಲ ರಾಜಸ, ತಾಮಸ, ಈ ಸಾತ್ವಿಕ ಈ ಗುಣಗಳೇನಿದೆಯಲ್ಲ, ಈ ಗುಣಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತವೆ. ಮನಸ್ಸು ಮಂಗನಂತೆ ಹಾಡೋದಕ್ಕೆ ಅದು ಎಲ್ಲದಕ್ಕೂ ಕೂಡ ಮನಸ್ಸು ಅಂತಂದ್ರೇನು? ಈ ಮನಸ್ಸು ಈ ಪ್ರಪಂಚವನ್ನೇ ಸೃಷ್ಟಿ ಮಾಡುವಂತಹ ಒಂದು ಅಗೋಚರವಾದಂಥ ಅದ್ಭುತವಾದಂಥ ಒಂದು ಶಕ್ತಿ ಅದು. ಅದು ಈ ಮನುಷ್ಯನ ಸೂಕ್ಷ್ಮ ಶರೀರ ಅಂತಲೂ ಕೂಡ ಅದಕ್ಕೆ ಹೇಳ್ತಾರೆ. ಅದು ಇನ್ನು ಕಾರಣ ಶರೀರ ಮತ್ತು ಈ ಭೌತಿಕ ಶರೀರ ಎರಡರ ಮೇಲೂ ಪ್ರಭಾವ ಮಾಡಿ ಎರಡನ್ನೂ ಕೆಡಿಸ್ಬಿಡ್ತದೆ. ಇದಕ್ಕೆಲ್ಲ ಕಾರಣ ಆಹಾರ. ಆಹಾರ ಬಹಳ ಬದ್ಧತೆಯಿಂದ ನಾವು ಬಹಳ ಅಚ್ಚುಕಟ್ಟಾಗಿ ಸೂಕ್ಷ್ಮತೆಯಿಂದ ನಾವು ಆಹಾರವನ್ನು ತಗೊಳ್ಬೇಕಾಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಆಹಾರ ನಾವೇನು ತಗೊಳ್ತೀವಲ್ಲ, ಆಹಾರ ಅದು ನಮ್ಮ ಶ್ರಮದಿಂದ ಗಳಿಸಿದಂತಹ ಪವಿತ್ರವಾದಂಥ ಆಹಾರ ಆಗಿರಬೇಕು. ನಮ್ಮ ಶರಣರು ಹೇಳ್ತಾರೆ, ಸತ್ಯಶುದ್ಧ ಕಾಯಕದಿಂದ ಸಂಪಾದನೆ ಮಾಡಿದಂತಹ ಆಹಾರವನ್ನೇ ನಾವು ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಸತ್ಯಶುದ್ಧ ಕಾಯಕ ಅಂದ್ರೇನು? ನಾವು ಈಗೇನೋ ಒಂದು ಸಂಪಾದನೆ ಮಾಡ್ತೀವಿ ಅಂತಂದರೆ ಆ ಸಂಪಾದನೆಯಲ್ಲಿ ಯಾರಿಗೂ ಮೋಸ ಮಾಡಿರಬಾರ್ದು, ಯಾರಿಗೂ ಅನ್ಯಾಯ ಆಗಿರಬಾರ್ದು, ಯಾರ್ದೋ ಒಬ್ರದ್ದು ಕಸಿದು ತಂದಿರಬಾರ್ದು, ಇನ್ನೊಬ್ಬರನ್ನು ಹೊಟ್ಟೆ ಉರಿಸಿ ತಂದಿರಬಾರ್ದು, ಇನ್ನೊಬ್ಬರ ತಲೆ ಹೊಡೆದು ನಾವು ತಂದಿರಬಾರ್ದು. ಅಂಥ ಆಹಾರವೂ ಕೂಡ ನಮ್ಮ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಆದ್ದರಿಂದ ಸತ್ಯಶುದ್ಧ ಕಾಯಕದಿಂದ ಸರಿಯಾದ ಮಾರ್ಗದಲ್ಲಿ ಸಂಪಾದನೆ ಮಾಡಿದಂತಹ ಆ ಹಣದಿಂದ ನಾವು ಊಟ ಮಾಡಬೇಕೇ ಹೊರತು ಯಾರನ್ನೋ ತಲೆ ಹೊಡೆದು ತೊಗೊಂಡು ಬಂದು ಅದು ಊಟ ಮಾಡಿದ್ರೆ ಅದರಿಂದ ನಮಗೆ ಬರ್ತಕ್ಕಂಥದ್ದು ರಾಜಸ ಗುಣ ಮತ್ತು ತಾಮಸ ಗುಣ, ಸಾತ್ವಿಕ ಗುಣ ಬರೋದೇ ಇಲ್ಲ. ಈಗ ನಮಗೆ ಆ ಊಟದಲ್ಲಿ ಇರ್ತಕ್ಕಂಥ ಆ ಕೆಟ್ಟ ಸ್ವಭಾವ, ಆ ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಲ್ಲ, ಪಾಪ, ಪಾಪದ ಫಲ ಪಾಪದ ಅನ್ನ ಅಂತೀವಿ. ಆ ಪಾಪದ ಅನ್ನ ಏನಾಗುತ್ತೆ ಅಂತಂತಂದರೆ ನಮ್ಮ ಬ್ಲಡ್ಡಿಗೆ ಸೇರಿಕೊಳ್ಳುತ್ತೆ. ಆ ಪಾಪ ಅನ್ನದಲ್ಲಿರ್ತಕ್ಕಂಥ ಆ ಪಾಪ ಏನಾಗುತ್ತೆ ಅಂದರೆ ನಮ್ಮ ರಕ್ತಕ್ಕೆ ಸೇರಿಕೊಳ್ತದೆ. ರಕ್ತಕ್ಕೆ ಪಾಪ ಮ ಸೋಂಕಾದಾಗ ನಾವು ಹೇಗೆ ಒಳ್ಳೆಯವರಾಗಿರ್ಲಿಕ್ಕೆ ಸಾಧ್ಯ? ನಮ್ಮ ಮನಸ್ಸು ಹೇಗೆ ಒಳ್ಳೆಯದಾಗಿರ್ಲಿಕ್ಕೆ ಸಾಧ್ಯ? ನಮ್ಮ ಬುದ್ಧಿ ಹೇಗೆ ಇರ್ಲಿಕ್ಕೆ ಸಾಧ್ಯ? ನಮ್ಮ ಸ್ವಭಾವ, ನಮ್ಮ ಗುಣ, ನಮ್ಮ ನಡತೆ, ನಮ್ಮ ಚಿಂತನೆಗಳು, ನಮ್ಮ ಆಲೋಚನೆಗಳು ಹೇಗೆ ಚೆನ್ನಾಗಿರ್ಲಿಕ್ಕಾಗುತ್ತೆ? ಇದಕ್ಕೊಂದು ಒಳ್ಳೆ ಒಂದು ಕತೆ ನೆನಪು ಬರ್ತೈತೆ. ಭೀಷ್ಮ ಪಿತಾಮಹ ನಿಮಗೆಲ್ಲರಿಗೂ ಗೊತ್ತು. ಭೀಷ್ಮ ಮಹಾಭಾರತದಲ್ಲಿ, ಮಹಾಭಾರತದ ಕೊನೆಯಲ್ಲಿ ಗಂಗಾಪುತ್ರ ಭೀಷ್ಮ ಅಂತ ಕರೀತಾರೆ. ಆ ಭೀಷ್ಮ ಮ ಪಿತಾಮಹ ಅವನು ಬಾಣಗಳ ಮೇಲೆ ಮಲಗಿರ್ತಾನೆ. ಆ ಯುದ್ಧದಲ್ಲಿ ಕೃಷ್ಣನ ಆಜ್ಞೆ ಅನುಸಾರವಾಗಿ ಅರ್ಜುನ ಭೀಷ್ಮನಿಗೆ ಮೈ ತುಂಬ ಬಾಣಗಳು ಹೊಡೆದ್ಬಿಟ್ಟಿರ್ತಾನೆ. ಅವನು ಆ ಬಾಣಗಳ ಮೇಲೆ ಮಲಗಿರ್ತಾನೆ. ಆದರೆ ಅವನಿಗೆ ಪ್ರಾಣ ಹೋಗಿರೋದಿಲ್ಲ. ಯಾಕೆ ಅಂತಂದರೆ ಭೀಷ್ಮ ಈ ಸ್ವ ಇಚ್ಛಾಮರಣಿ, ಅವನು ಇಚ್ಛಾಮರಣಿ. ಅವನಿಗೆ ಯಾವಾಗ ಈ ದೇಹವನ್ನು ತೊರಿಬೇಕು ಅಂತ ಅನಿಸುತ್ತೋ ಆವಾಗ ಅವನು ದೇಹವನ್ನು ತೊರಿಬೋದು. ಅಲ್ಲಿಯವರೆಗೂ ಅವನ ಆತ್ಮ ದೇಹದಲ್ಲೇ ಇರ್ತದೆ.
ಅವನು ಈ ಮಹಾಭಾರತದ ಮಧ್ಯಭಾಗದಲ್ಲೇ ಅವನು ಸತ್ತೋಗ್ಬೇಕಾಯಿತ್ತು. ಅವನು ಸಾಯೋಲ್ಲ, ಆ ಬಾಣಗಳ ಮೇಲೆ ಮಲಗಿರ್ತಾನೆ. ಯಾಕೆಂದರೆ ಮಹಾಭಾರತದ ರಿಸಲ್ಟ್ ನೋಡ್ಕೊಂಡು ಹೋಗ್ಬೇಕು ನಾವು. ಅನ್ಯಾಯ ಗೆಲ್ತದ, ಮೋಸ ಗೆಲ್ತದ, ಸತ್ಯ ಉಳಿತದ, ಇವೆಲ್ಲವನ್ನು ಕೂಡ ಲಾಸ್ಟ್ ಫೈನಲ್ ರಿಸಲ್ಟ್ ನೋಡ್ಕೊಂಡು ಹೋಗಬೇಕು ಮಹಾಭಾರತದ್ದು ಅಂತ ಹೇಳ್ಬಿಟ್ಟು ಬದುಕೇ ಇರ್ತಾರೆ. ಕೊನೆಗೆ ಕೌರವರೆಲ್ಲ ನಾಶ ಆಗ್ತಾರೆ, ಪಾಂಡವರಿಗೆ ಜಯ ಸಿಗುತ್ತೆ. ಜಯ ಸಿಕ್ಕಿದ ಮೇಲೆ ಈ ಪಂಚಪಾಂಡವರು ಮತ್ತು ದ್ರೌಪದಿ ಇವರೆಲ್ಲರೂ ಭೀಷ್ಮ ಪಿತಾಮಹನನ್ನು ನೋಡಲಿಕ್ಕೆ ಬರ್ತಾರೆ. ಭೀಷ್ಮ ಪಿತಾಮಹ ಆ ಬಾಣಗಳ ಮೇಲೆ ಮಲಗಿರ್ತಾನೆ. ಇವರನ್ನು ನೋಡಿ ಬಹಳ ದುಃಖ ಪಡ್ತಾನೆ. ಆವಾಗ ಅವರು ಬಂದು ನಮಸ್ಕಾರ ಮಾಡಿ ನಾವು ಜಯಿಸಿದ್ವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆವಾಗ ಅವನು ಏನು ಹೇಳ್ತಾನೆ, ನೋಡಿ, ಯಾವತ್ತಿದ್ರೂ ಕೂಡ ಸತ್ಯ ಒಂದು ದಿನ ಗೆಲ್ಲೇಬೇಕು, ಅಸತ್ಯ ಒಂದು ದಿನ ನಾಶ ಆಗಲೇಬೇಕು. ದೌರ್ಜನ್ಯ, ಕ್ರೌರ್ಯ, ಆಸೆ, ದುರಾಸೆ ಇವು ಯಾರಿಗೂ ಇರಬಾರ್ದು. ಎಲ್ಲವುದಕ್ಕೂ ಒಂದು ಹಿತಿಮಿತಿ ಇರಬೇಕು. ಯಾರು ಕೆಟ್ಟ ಮಾರ್ಗದಲ್ಲಿ ಹೋಗ್ತಾರೆ ಅವರು ಒಂದು ದಿನ ಅವನತಿಯನ್ನು ಕಂಡೇ ಕಾಣ್ತಾರೆ. ಅದಕ್ಕೆ ಈ ಮಹಾಭಾರತವೇ ಸಾಕ್ಷಿ ಅನ್ನುವಂತಹ ಅಮೂಲ್ಯವಾದಂತಹ ಬುದ್ಧಿವಾದವನ್ನು ಪಾಂಡವರಿಗೆ ಹೇಳ್ತಾನೆ ಭೀಷ್ಮ ಪಿತಾಮಹ. ಆವಾಗ ಎಲ್ಲರಿಗೂ ಬಹಳ ಭಕ್ತಿ ಬರ್ತದೆ, ಇವ್ರ ಮೇಲೆ ಪೂಜ್ಯತೆ ಬರ್ತದೆ. ಆದರೆ ದ್ರೌಪದಿ ಈ ಮಾತನ್ನು ಕೇಳಿಸ್ಕೊಂಡು ನಗಲಿಕ್ಕೆ ಶುರು ಮಾಡ್ತಾಳೆ. ಆವಾಗ ಕೇಳ್ತಾನೆ ಭೀಷ್ಮ, ಯಾಕೆ ತಾಯಿ ನಗ್ತಾ ಇದ್ದೀಯಾ, ಯಾಕೆ ನಗ್ತಾ ಇದ್ದೀಯಾ? ಏನೂ ಇಲ್ಲ, ನಿಮ್ಮ ಅಮೂಲ್ಯವಾದಂತಹ ಈ ವಾಕ್ಯಗಳನ್ನು ನಿಮ್ಮ ಬಾಯಿನಲ್ಲಿ ಕೇಳಿ ನನಗೆ ಬಹಳ ಸಂತೋಷ ಆಯಿತು, ಅದರಿಂದ ನಾನು ನಗ್ತಾ ಇದ್ದೀನಿ. ಹಂಗಿದ್ರೆ ನಗುವಂಥದ್ರಲ್ಲಿ ಏನಿದೆ ಅಂತ. ಆವಾಗ ನೋಡಿ, ತಾವು ವಯಸ್ಸಿನಲ್ಲಿ ಹಿರಿಯರು, ಜ್ಞಾನದಲ್ಲಿ ವೃದ್ಧರು, ನೀವು ವಯೋವೃದ್ಧರು ಮತ್ತು ಜ್ಞಾನವೃದ್ಧರು. ಇಷ್ಟು ಚೆನ್ನಾಗಿ ನೀವಿವಾಗ ಬುದ್ಧಿವಾದವನ್ನು ಹೇಳ್ತಾ ಇದ್ದೀರ ನೀವು. ಆದರೆ ನೀವು ಕೌರವರಿಗೆ ಏನಾಗಿದ್ದೀರಿ? ನೀವು ತಾತ ಆಗಿದ್ರಿ, ಕೌರವರಿಗೆ ತಾತನ ಸಮಾನ ಇದ್ರಿ. ನೀವು ಅವರನ್ನೆಲ್ಲ ಸಾಕಿ ಸಲಹಿದಂಥವ್ರು. ಅಂದರೆ ಭೀಷ್ಮ ಅವತ್ತಿನ ದಿನಕ್ಕೆ ಇನ್ನೂರು ವರ್ಷ ಬದುಕಿದ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಇನ್ನೂರು ವರ್ಷ ಬದುಕಿದ್ದ ಅಂತ.
ಆವಾಗ ಇವರು ಇನ್ನೂರು ವರ್ಷ ಬದುಕಿರುವಾಗ ಈ ಕೌರವರು ಎಲ್ಲರೂ ಹುಟ್ಟಿ ಬೆಳೆದಿದ್ದು, ಅವನ ಮುಂದೆ ಹುಟ್ಟಿ ಬೆಳೆದಿದ್ದೆಲ್ಲ ಗೊತ್ತು. ಅವ್ರಿಗೆಲ್ಲರಿಗೂ ತಾತ ಆಗಿದ್ದ. ನೀವು ಕೌರವರಿಗೆ ತಾತ ಆಗಿದ್ರಿ, ನೀವು ಕೌರವರಿಗೆಲ್ಲ ಬುದ್ಧಿ ಹೇಳ್ಬೋದಾಯಿತು, ದುರ್ಯೋಧನ ದುಶ್ಯಾಸನ ಇವ್ರಿಗೆಲ್ಲರಿಗೂ ಬುದ್ಧಿ ಹೇಳ್ಬೋದಾಗಿತ್ತು. ನೀವು ಯಾರಿಗೂ ಬುದ್ಧಿ ಹೇಳಲೇ ಇಲ್ಲ. ನೀವು ಈಗ ಹೇಳ್ತಾ ಇದ್ದೀರಾ ಈ ಬುದ್ಧಿ ಮಾತುಗಳು ಇಷ್ಟು ದಿನ ಯಾಕೆ ನಿಮ್ಮ ಬಾಯಿನಲ್ಲಿ ಬರಲಿಲ್ಲ ಅಂತ ಕೇಳ್ತಾಳೆ. ಕೇಳ್ಬಿಟ್ಟು ಹೇಳ್ತಾಳೆ, ಅರಗಿನ ಮನೆಯಲ್ಲಿ ನಮ್ಮನ್ನು ಕೂಡಾಕಿ ಬೆಂಕಿ ಇಟ್ಟರು, ಪಾಂಡವರು ಸತ್ತೋಗ್ಲಿ ಅಂದ್ಬಿಟ್ಟು ಅರಗಿನ ಮನೆಯಲ್ಲಿ ನಮ್ಮನ್ನು ಕೂಡಾಕಿ ಬೆಂಕಿ ಇಟ್ಟರು. ಅದು ನಿನಗೆ ಗೊತ್ತಿತ್ತು. ಅವಾಗ ಈ ಬುದ್ಧಿವಾದ ಎಲ್ಲೋಗಿತ್ತು? ದುಶ್ಯಾಸನು ದುಶ್ಯಾಸನ ನನ್ನ ಸೀರೆಯನ್ನು ಸೆಳೆಯುವಾಗ ನೀನು ಅಲ್ಲೇ ಇದ್ದೆ, ಅವಾಗ ಯಾಕೆ ಅವ್ರಿಗೆ ಬುದ್ಧಿ ಹೇಳಲಿಲ್ಲ? ನಾವೆಲ್ಲ ಅರಣ್ಯಕ್ಕೆ ವನವಾಸ ಹೋಗುವಂತಹ ಸಂದರ್ಭ ಬಂತು, ಅದನ್ನು ನೀನು ಪರಿಹಾರ ಮಾಡ್ಬೋದಾಗಿತ್ತು. ಆವಾಗ ನಿನಗೆ ಯಾಕೆ ಈ ಬುದ್ಧಿ ಬರಲಿಲ್ಲ? ನಾವು ವನವಾಸದಿಂದ ವಾಪಸ್ ಬಂದು ಐದು ರಾಜ್ಯಗಳ ಐದು ಗ್ರಾಮಗಳನ್ನು ಕೊಡ್ರಿ ಸಾಕು ನಮಗೆ, ನಾವು ಬದುಕೊಂತೀವಿ, ಎಲ್ಲೋ ಒಂದು ಕಡೆ ಇರ್ತೀವಿ ಅಂತ ಕೇಳಿದ್ವಿ. ಆದರೆ ಐದು ರಾಜ್ಯ ಅಲ್ಲ, ಒಂದು ಸೂಜಿ ಮನೆಯ ಅಷ್ಟು ಜಾಗವನ್ನು ಕೊಡಲ್ಲ ಅಂತೇಳ್ಬಿಟ್ಟು ನಮಗೆ ದುರ್ಯೋಧನ ದುಶ್ಯಾಸನ ಹೇಳಿದ್ರು. ಅವಾಗ ಯಾಕೆ ನೀವು ಅವ್ರಿಗೆ ಬುದ್ಧಿ ಹೇಳಲಿಲ್ಲ? ಈಗ ನಿಮಗೆ ಎಲ್ಲಿಲ್ಲದ ಬುದ್ಧಿ ಬಂದಿರೋದನ್ನು ನೋಡಿ ನಮಗೆ ಭಾಳ ಆಶ್ಚರ್ಯ ಆಗ್ತಾಯಿತೆ. ಆದರೆ ನಿಮ್ಮ ಬಾಯಿನಲ್ಲಿ ಇಂತಹ ಒಂದು ಅದ್ಭುತವಾದಂತಹ ವಾಕ್ಯಗಳನ್ನು ಕೇಳಿ ಅಷ್ಟೇ ಸಂತೋಷವಾಗಿದೆ. ನನ್ನ ಮಾತಿಂದ ನಿಮಗೇನಾದರೂ ನೋವಾಗಿದೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕೈ ಮುಗಿದು ಆ ಪಾಂಚಾಲಿ ಕೇಳ್ಕೊಳ್ತಾಳೆ. ಆವಾಗ ಆ ಭೀಷ್ಮ ಪಿತಾಮಹ ಹೇಳ್ತಾನೆ, ನೋಡಮ್ಮ, ಏ ಮಗಳೇ ನೋಡು, ನಾನು ದುರ್ಯೋಧನ ದುಶ್ಯಾಸನನ ಮನೆಯಲ್ಲಿ ಊಟ ಮಾಡ್ತಾಯಿದ್ದೆ, ಅವರ ಅಂಗಿನಲ್ಲಿದ್ದೆ, ಅವರ ಆಶ್ರಯದಲ್ಲಿದ್ದೆ, ಅವರ ಮನೆಯ ಅನ್ನವನ್ನೇ ತಿಂದು ನಾನು ಬೆಳೆದಿದ್ದರಿಂದ ನನಗೆ ನನ್ನ ರಕ್ತದಲ್ಲಿ ಸಂಪೂರ್ಣವಾಗಿ ಪಾಪವೇ ತುಂಬಿತ್ತು. ಆ ಪಾಪವೇ ತುಂಬಿದ್ದರಿಂದ ನನಗೆ ಮನಸ್ಸು ಮಲಿನವಾಗಿತ್ತು, ಬುದ್ಧಿ ಮಂದವಾಗಿತ್ತು. ನನಗೆ ಈ ಧರ್ಮ ಅಂತಕ್ಕಂಥದ್ದೇ ಮರೆತು ಹೋಗಿತ್ತು ತಾಯಿ. ಈವಾಗ ಈ ಬಾಣಗಳ ಮೇಲೆ ಮಲಗಿ ನಾನು ಇರುವಂತಹ ಸಂದರ್ಭದಲ್ಲಿ ನನ್ನ ಶರೀರದಲ್ಲಿರ್ತಕ್ಕಂಥ ಎಲ್ಲ ರಕ್ತ ಆಚೆ ಹೊರಟೋಗಿದೆ. ಈಗ ಕೆಟ್ಟ ರಕ್ತ, ಪಾಪದ ರಕ್ತ ಎಲ್ಲ ಆಚೆ ಹೋಗಿ ಈಗ ನಾನು ಶುದ್ಧ ರಕ್ತ ಉಳ್ಳವನಾಗಿದ್ದೇನೆ, ಶುದ್ಧಾತ್ಮನಾಗಿದ್ದೇನೆ.
ಆದ್ದರಿಂದ ನನಗೆ ನನಗೆ ಗೊತ್ತಿಲ್ಲದಲೇ ನನ್ನ ಬಾಯಿನಲ್ಲಿ ಇಂತಹ ಮಾತುಗಳು ಬರ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಒಂದು ವಿಚಾರ ಮಾಡಬೇಕು. ಪಾಪದ ಅನ್ನ ಅನ್ನುವಂಥದ್ದನ್ನು ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಪಾಪದ ಅನ್ನ ಅಂದರೆ ನಾವು ಊಟ ಮಾಡುವಂತಹ ಒಂದು ಹಿಡಿ ಅನ್ನದಲ್ಲಿ, ಅಂದರೆ ನಾವು ಸೇವನೆ ಮಾಡುವಂತಹ ಅನ್ನದಲ್ಲಿ ಯಾವುದೇ ಪಾಪ ಇರಬಾರದು. ಅದು ಲಂಚದ ದುಡ್ಡು ಆಗಿರಬಾರ್ದು, ದುಡ್ಡಲ್ಲಿ ತಂದಂತಹ ಅಕ್ಕಿ ಆಗಿರಬಾರ್ದು, ಮೋಸದಿಂದ ಸಂಪಾದನೆ ಮಾಡಿದಂತಹ ಆಹಾರ ಆಗಿರಬಾರ್ದು, ಇನ್ನು ಯಾವುದೋ ವಾಮ ಮಾರ್ಗದಲ್ಲಿ ಸಂಪಾದಿಸಿದಂತಹ ಆಹಾರ ಆಗಿರಬಾರ್ದು. ಹಾಗಿದ್ರೆ ಅದು ಪಾಪದ ಅನ್ನ ಆಗುತ್ತೆ. ಅದರಲ್ಲಿ ನಮ್ಮ ಬೆವರಿನ ಹನಿ ಇರುವುದಿಲ್ಲ, ನಮ್ಮ ಶ್ರಮ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ಭೀಷ್ಮ ಪಿತಾಮಹ ಹೇಳ್ತಾ ಇರ್ತಕ್ಕಂಥ ಮಾತೇನಿದೆಯಲ್ಲ, ಇದು ನಾವು ಗಮನಿಸಬೇಕು. ಪಾಪದ ಅನ್ನವನ್ನು ನಾನು ಊಟ ಮಾಡಿದ್ದೆ, ದುರ್ಯೋಧನನ ಹಂಗಿನಲ್ಲಿದ್ದೆ, ದುರ್ಯೋಧನನ ಮನೆಯ ಅನ್ನವನ್ನು ಉಂಡು ನನ್ನ ಆ ಪಾಪದ ಅನ್ನ ನನ್ನ ರಕ್ತದಲ್ಲಿ ಸೇರಿತ್ತು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆಮೇಲೆ ಅಡುಗೆ ಮಾಡೋದೂ ಅಷ್ಟೇ, ಅಡುಗೆ ಮಾಡುವವರು ಸಾತ್ವಿಕ ವ್ಯಕ್ತಿಗಳಾಗಿರಬೇಕು, ಸಾತ್ವಿಕ ಮನೋಭಾವದರಾಗಿರಬೇಕು. ನಮಗೆ ಸಾತ್ವಿಕ ಮನೋಭಾವರ ಮನೋಭಾವದರಲ್ಲದವರು ಅಡುಗೆ ಮಾಡಿ ಕೊಟ್ಟರೆ ಅಲ್ಲೂ ಕೂಡ ಆ ಒಂದು ನೆಗೆಟಿವ್ ಎನರ್ಜಿ, ಅವರ ಮನಸ್ಸಿನಲ್ಲಿ ಏನಿರ್ತದೆ ನೆಗೆಟಿವ್ ಎನರ್ಜಿ, ಅದು ಆಹಾರದಲ್ಲಿ ಸೇರ್ತದೆ. ಒಬ್ಬ ಸಾಧು ಇದ್ದ. ಆ ಸಾಧು ಊರೂರ ಮೇಲೆ ಊರೂರ ಮೇಲೆ ಭಿಕ್ಷೆ ಮಾಡಿಕೊಂಡು ಊಟ ಮಾಡಿಕೊಂಡು ತನ್ನ ಸಾಧನೆಯನ್ನು ಮಾಡಿಕೊಂಡು ತಪಸ್ಸನ್ನು ಮಾಡಿಕೊಂಡು ಹೋಗ್ತಾ ಇದ್ದ. ಒಂದು ದಿನ ಒಂದು ಊರಿಗೆ ಹೋದ. ಆ ಊರಿಗೆ ಹೋದಾಗ ಒಬ್ಬ ದೊಡ್ಡ ಸಾಹುಕಾರ, ಏ ನೋಡು ಸಾಧು ಒಬ್ಬ ಎಷ್ಟೇ ಆಗಲಿ ಶಿವನ ಸಾಧನೆಯಲ್ಲಿರ್ತಕ್ಕಂಥವ್ರು, ಅವ್ರಿಗೊಂದು ಇದನ್ನು ನಮ್ಮ ಮನೆಯಲ್ಲಿ ಕರೆಸಿ ಅವರಿಗೆ ಒಂದು ಪೂಜೆ ಪ್ರಸಾದದ ವ್ಯವಸ್ಥೆ ಮಾಡಿಸಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂಥೇಳಿ ಆ ಸಾಹುಕಾರ ಏನು ಮಾಡ್ದ, ಅವರನ್ನು ಮನೆಗೆ ಕರೆಸ್ಕೊಂಡ. ಕರೆಸ್ಕೊಂಡು ಅವರಿಗೆ ಎಲ್ಲ ಉಪಚಾರಗಳನ್ನು ಮಾಡ್ದ, ಪೂಜೆಗೆ ರೆಡಿ ಮಾಡಿಕೊಟ್ಟ. ಪಾತ್ರೆಗಳು, ಮಜ್ಜನ ಮಾಡಲಿಕ್ಕೆ ತಟ್ಟೆ, ಹೂವು ಇಟ್ಕೊಳ್ಳಿಕ್ಕೆ ಎಲ್ಲ ಎಲ್ಲ ಊಟದ ವ್ಯವಸ್ಥೆ ಜೊತೆಗೆ ಪೂಜಾ ವ್ಯವಸ್ಥೆಗೆ ಎಲ್ಲ ಬೆಳ್ಳಿಯ ಬೆಳ್ಳಿಯ ತಟ್ಟೆ, ಬಂಗಾರದ ತಟ್ಟೆಗಳನ್ನೇ ಕೊಟ್ಟ. ಈ ಸಾಧು ಪೂಜೆಯನ್ನು ಮಾಡಿಕೊಂಡ ಅತ್ಯಂತ ಸಾಧಕ ಸಾಧು, ಅತ್ಯಂತ ಶಿವ ಪಥದಲ್ಲಿ ನಡೆದಂತಹ ಅತ್ಯಂತ ದೊಡ್ಡ ಸಾಧಕ. ಅಂತಹ ಸಾಧು ಪೂಜೆ ಪ್ರಸಾದವನ್ನು ಮುಗಿಸಿ ಊಟ ಎಲ್ಲ ಆದಮೇಲೆ ಅವರ ಅನುಯಾಯಿಗಳ ಜೊತೆಯಲ್ಲಿ ಆ ಪೂಜಾ ಪರಿಕರಗಳನ್ನು ಲಾಸ್ಟಲ್ಲಿ ಎತ್ತಿಟ್ಕೊಳ್ತಾರಲ್ಲ, ಒಂದು ಗಂಟು ಕಟ್ಕೊಳ್ಳುವಾಗ ಒಂದು ಬೆಳ್ಳಿಯ ಬಟ್ಲು ಅವನ ಕಣ್ಣಿಗೆ ಬಿತ್ತು. ಅವನು ಅಂದ್ಕೊಂಡ, ಈ ಬೆಳ್ಳಿ ಬಟ್ಲು ತುಂಬ ಚೆನ್ನಾಗಿದೆ, ನನಗೆ ಪೂಜೆ ಮಾಡಲಿಕ್ಕೆ ಅರಿಶಿನ ಕುಂಕುಮ ಇಟ್ಕೊಳ್ಳಿಕ್ಕೆ ಅಥವಾ ವಿಭೂತಿ ಇಟ್ಕೊಳ್ಳಿಕ್ಕೆ, ಹೂವು ಇಟ್ಕೊಳ್ಳಿಕ್ಕೆ ಪ್ರತಿಯೊಂದಕ್ಕೂ ಇದೊಂದು ಬಟ್ಲು ಅವಶ್ಯಕತೆ ಇತ್ತು, ಇದೊಂದು ತೊಗೊಂಡ್ಬಿಡೋಣ ಅಂತ ಹೇಳಿಬಿಟ್ಟು ಆ ಬೆಳ್ಳಿಯ ಬಟ್ಟಲನ್ನು ಇವನು ಇದ್ರೊಳಗೆ ಇವ್ರ ಸಾಮಾನೊಳಗಡೆ ಇಟ್ಕೊಂಬಿಟ್ಟ.
ಅವನು ಸಾಹುಕಾರನ್ನ ಕೇಳಿದರೆ ಹಾಗೆ ಕೊಟ್ಬಿಡ್ತಿದ್ದ, ಸಾಹುಕಾರನ್ನ ಕೇಳಿದರೆ ಹಾಗೆ ಕೊಟ್ಬಿಡ್ತಿದ್ದ. ಈತನಿಗೇನಾಯಿತು, ಸಾಹುಕಾರನ ಕೇಳೋದೇನು ಬಿಡು, ಅದು ಏನು ಲೆಕ್ಕ ಆತನಿಗೆ, ಒಂದು ಬಟ್ಲು ಯಾವ ಲೆಕ್ಕ, ಎಷ್ಟು ದೊಡ್ಡ ಸಾಹುಕಾರ ಅಂತ ಎತ್ತಿಟ್ಕೊಂಡ್ಬಿಟ್ಟ. ಎತ್ತಿಟ್ಕೊಂಡ್ಬಿಟ್ಟ ಹೊರಟುಬಿಟ್ಟ. ಹೋಗೋ ದಾರಿನಲ್ಲಿ ಅನ್ನಿಸ್ತು ಅವನಿಗೆ, ಮನಸ್ಸಾಕ್ಷಿ ಇಷ್ಟ ಆಗಲಿಲ್ಲ. ಮನಸ್ಸಾಕ್ಷಿ ಹೇಳ್ತಾ ಇದೆ, ನೀನು ತಪ್ಪು ಮಾಡಿದೆ, ನೀನು ಎಂಥ ದೊಡ್ಡ ಸಾಧಕ ನೀನು, ನೀನೊಬ್ಬ ಋಷಿ ಮಹರ್ಷಿ, ನೀನು ಎಂಥ ತಪ್ಪು ಮಾಡಿದೀಯ ನೀನು ಅಂತ ಅನ್ನಿಸ್ತು. ಅವನಿಗೆ ಆತ್ಮ ಬಿಡಲಿಲ್ಲ. ಆವಾಗ ಅವನೇನು ಮಾಡ್ದ, ವಾಪಸ್ ಬಂದ. ವಾಪಸ್ ಬಂದ್ಬಿಟ್ಟು ನನಗೆ ಯಾಕೆ ಹಿಂಗಾಯಿತು, ಯಾಕಿಂತ ಕೆಟ್ಟ ಬುದ್ಧಿ ಬಂತು, ಯಾಕೆ ಹಿಂಗಾಯಿತು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡ್ದ. ನಾನು ಇವತ್ತು ಎಲ್ಲಿ ಊಟ ಮಾಡಿದೆ? ನಾನು ಸಾಹುಕಾರನ ಮನೇಲಿ ಊಟ ಮಾಡಿದೆ, ಹಾಗಾದರೆ ನನಗೆ ಊಟದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತ ಹೇಳ್ದ. ಸಾಹುಕಾರನ ಕಳಿಸ್ದ, ಈ ಅಡುಗೆ ಮಾಡಿದವ್ರು ಯಾರು ಅಂತಂದ. ಆ ಅಡುಗೆ ಮಾಡಿದವರು ಆ ಬಾಣಸಿಗರನ್ನ ಕರೆಸ್ದ. ಅದರಲ್ಲಿ ಅಡುಗೆ ಮಾಡಿದಂಥವನು ಮುಖ್ಯಸ್ಥ ಇದ್ದಾನಲ್ಲ, ಅವನು ಕಳ್ತನ ಮಾಡೋನು. ಕಳ್ತನ ಮಾಡೋನು ಅಂದರೆ ಹೆಂಗೆ ಅಂದರೆ, ಎಲ್ಲೆಲ್ಲಿ ಯಾವ ಊರಲ್ಲಿ ಎಲ್ಲೆಲ್ಲಿ ಅವನು ಅಡುಗೆಗಳು ಮಾಡ್ತಾನೋ ಅಲ್ಲಿಂದ ಏನಾರೋ ಒಂದು ವಸ್ತು ಕದ್ಕೊಂಡು ಹೋಗೋದು ಅವನು. ಆ ಒಂದು ಕೆಟ್ಟ ಗುಣ ಇತ್ತು ಅವನಿಗೆ. ಅವನು ಮಾಡಿದ ಅಡುಗೆಯಿಂದ ಈ ಸ್ವಾಮಿಗೂ ಈ ಮಹರ್ಷಿಗೂ ಅದೇ ಬುದ್ಧಿ ಬಂದ್ಬಿಡ್ತು. ಅವಾಗ ಹೇಳ್ದ, ನೋಡಿ ಇವನು ಕೈನಲ್ಲಿ ನಾನು ಊಟ ಮಾಡಿದ್ದಕ್ಕೆ ಇವತ್ತು ನನಗಿಂತ ಕೆಟ್ಟ ಬುದ್ಧಿ ಬಂದಿದೆ ಅಂತ ಹೇಳಿ ಆ ಬೆಳ್ಳಿ ತ ಬೆಳ್ಳಿಯ ಬಟ್ಟಲನ್ನು ವಾಪಸ್ಸು ಕೊಟ್ಟು ಕ್ಷಮೆ ಕೇಳಿ ತಮ್ಮ ಎಲ್ಲ ಅನುಯಾಯಿಗಳಿಗೆ ಹೇಳ್ದ, ಆಹಾರದಲ್ಲಿ ಎಚ್ಚರಿಕೆಯಾಗಿರಬೇಕಪ್ಪ, ಅದು ಸತ್ಯವಾಗಿರಬೇಕು, ಶುದ್ಧವಾಗಿರಬೇಕು, ಶುದ್ಧವಾದಂಥ ಆಹಾರವನ್ನೇ ತಗೊಳ್ಬೇಕು ಅಂತ. ಇದೆಲ್ಲವೂ ನಿದರ್ಶನಗಳು, ಇವೆಲ್ಲ ಸುಳ್ಳಲ್ಲ ಅಥವಾ ಏನೋ ಒಂದು ಕತೆ ಕಟ್ಟಿ ಹೇಳುವಂಥದ್ದಲ್ಲ. ಆಹಾರ ನಮ್ಮ ಮನಸ್ಸಿನ ಮೇಲೆ ಮತ್ತು ನಮ್ಮ ಬುದ್ಧಿಯ ಮೇಲೆ ತುಂಬ ಪ್ರಭಾವ ಬೀರುವಂಥದ್ದು ಇದು ಆಹಾರಗಳು. ನಾವು ಅಡುಗೆ ತಯಾರು ಮಾಡೋರು ಕೂಡ ಶಿವಸ್ಮರಣೆಯಿಂದ ಬಹಳ ದೈವಿಕ ಭಕ್ತಿಯಿಂದ ಅಡುಗೆಯನ್ನು ತಯಾರು ಮಾಡಬೇಕು. ಮೊದಲು ಎಲ್ಲ ಹೇಳ್ತಾಯಿದ್ರು, ಏನಾದರೂ ಒಂದು ಶ್ಲೋಕ ಹೇಳ್ಕೊಂಡು, ದೇವರ ಒಂದು ಶ್ಲೋಕ ಹೇಳ್ಕೊಂಡು ಅಥವಾ ದೇವರ ಹಾಡನ್ನು ಹೇಳ್ಕೊಂಡು ಅಡುಗೆಗಳು ಮಾಡ್ತಾಯಿದ್ರು. ಆದರೆ ಇವಾಗ ಅದೆಲ್ಲ ಹೋಯಿತು. ಆಹಾ ಒಂದು ವೇಳೆ ನಾವು ಎಲ್ಲ ಹೋಗಿರ್ತೀವಿ, ಅನಿರೀಕ್ಷಿತವಾಗಿ ನಾವು ಊಟ ಮಾಡಬೇಕು ಅಂತ ಅಂದ ಸಂದರ್ಭದಲ್ಲಿ ನಾವು ಆಹಾರವನ್ನು ಕೂಡ ಶುದ್ಧಿಪಡಿಸ್ಕೊಂಡು ನಾವು ಊಟ ಮಾಡ್ಬೋದು. ಅಂದರೆ ಆಹಾರವನ್ನು ಶುದ್ಧೀಕರಿಸುವಂತಹ ದೈವಿಕ ಶಕ್ತಿ ಅಥವಾ ಒಂದು ಆ ಕ್ರಿಯೆ ನಮಗೆ ಗೊತ್ತಿರಬೇಕು. ಗೊತ್ತಿದ್ದು ನಾವು ಆಹಾರವನ್ನು ನೋಡುತ್ತಾ ಕೆಲವು ಮಂತ್ರಗಳನ್ನು ಪಠನ ಮಾಡಿ ಆ ದೇವರಿಗೆ ಹಾಗೆ ಅರ್ಪಿಸಿ, ಆ ಅರ್ಪಿಸಿ ಅದು ದೇವರ ಪ್ರಸಾದ ಅಂತ ಹೇಳಿ ಅದನ್ನು ಪ್ರಸಾದೀಕರಿಸಿ ನಾವು ಊಟ ಮಾಡಿದ್ರೆ ಅದರಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೋಗ್ಬಿಡ್ತದೆ. ಯಾವುದೇ ಊಟವನ್ನು ದೇವರಿಗೆ ಅರ್ಪಿಸಿ ಪ್ರಸಾದೀಕರಿಸಿ ನಾವು ಅದು ಪರಮಾತ್ಮನ ಪ್ರಸಾದ ಅಂತ ಹೇಳಿಬಿಟ್ಟು ನಾವು ಕಣ್ಗೊತ್ಕೊಂಡು ದೇವರ ಸ್ಮರಣೆಯಿಂದ ಊಟ ಮಾಡಿದ್ರೆ ಅದರೊಳಗಿರ್ತಕ್ಕಂಥ ದೋಷಗಳು ಹೋಗ್ಬಿಡ್ತವೆ. ಅಡುಗೆ ಮಾಡುವವರ ಮನಸ್ಸು ಭಾಳ ಮುಖ್ಯ, ಭಾಳ ಮುಖ್ಯ, ಭಾಳ ಮುಖ್ಯ. ಅದ ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಪ್ರತಿ ಕ್ಷಣದಲ್ಲೂ ಕೂಡ ಊಟ ಮಾಡುವಾಗ ನೀನು ಆ ಪರಮಾತ್ಮ ನಿರಾಕಾರ ಶಿವನನ್ನು ಸ್ಮರಣೆ ಮಾಡದೆ ಊಟ ಮಾಡಬೇಡ ಅಂತ ಹೇಳ್ತಾರೆ. ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಲುಂಡೊಡೆ ಕರ್ಣವೃತ್ತಿಗಳು ಅಡಗುವವು. ಅಂದರೆ ಊಟ ಮಾಡುವಾಗ ನಾವು ಮೌನದಲ್ಲಿ ಊಟ ಮಾಡೋದಲ್ಲ, ಪ್ರತಿಯೊಂದು ತುತ್ತಿಗೂ ಕೂಡ ಶಿವ ಶರಣು ಶಿವ ಶರಣು ಅಂತಲೇ ನಾವು ಪ್ರತಿಯೊಂದು ತುತ್ತಿಗೂ ಅವನ್ನು ಸ್ಮರಣೆ ಮಾಡ್ಕೊಂಡು ನಾವು ಊಟ ಮಾಡಬೇಕು. ಆ ಶಿವನನ್ನು ಸ್ಮರಣೆ ಮಾಡ್ತಾ ಉಂಡರೆ ಆ ಒಂದು ಆಹಾರದಲ್ಲಿ ಏನು ವಿಕಾರ ಮನೋಭಾವಗಳನ್ನು ಉಂಟು ಮಾಡುವಂಥದ್ದು ಏನಾದ್ರೂ ನಮಗೆ ರಾಜಸ ಗುಣಗಳಿದ್ದರೆ ಆ ಗುಣಗಳೆಲ್ಲವೂ ಅಡಗ್ತವೆ. ಅವು ನಮಗೆ ಯಾವುದೇ ರೀತಿಯ ನಮ್ಮ ಮೇಲೆ ಪ್ರಭಾವವನ್ನು ಬೀರುವುದಿಲ್ಲ. ಆಹಾರವು ಬಹಳ ಸಾತ್ವಿಕ ಆಹಾರ ಆಗುತ್ತೆ ಅಂತ ಹೇಳ್ತಾರೆ. ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಲುಂಡಳೆ ಕರ್ಣವೃತ್ತಿಗಳು ಅಡಗುವವು ಅಂತ ಹೇಳ್ತಾರೆ. ಇನ್ನು ನಾವೆಲ್ಲ ಮಾಡೋದೆಲ್ಲ ಮಾಡಿಬಿಟ್ಟು ಯಾರ್ದೋ ಮನೆಗೆ ಹೋಗ್ಬಿಟ್ಟು ಬಡ್ಡಿ ತಿನ್ನೋರ ಮನೆ ಅಲ್ಲಿ ಊಟ ಮಾಡಿಬಿಟ್ರೆ, ಬಡ್ಡಿ ತಿನ್ನೋರ ಮನೇಲಿ ಊಟ ಮಾಡಬಾರ್ದು ಅಂತ ಹೇಳ್ತಾರೆ. ಬಡ್ಡಿ ಅಂತ ಮಹಾಪಾಪ ಅಂತ ಹೇಳ್ತಾರೆ. ಬಡ್ಡಿ ಅಂತಕ್ಕಂಥದ್ದು ಕಷ್ಟದಲ್ಲಿರೋರಿಗೆ ಕೊಟ್ಟು ಮತ್ತಷ್ಟು ಅವರಿಗೆ ಕಷ್ಟ ಕೊಟ್ಟು ಅವರಿಂದ ವಸೂಲಿ ಮಾಡೋದು ಅಂತ. ಹಾಗಾದ್ರೆ ಬಡ್ಡಿ ಕೊಡಬಾರ್ದಾ, ಸುಮ್ಮನೆ ಕೊಟ್ಬಿಡೋಕ್ಕಾಗುತ್ತಾ ಅಂತಂದರೆ ನಮ್ಮ ಧರ್ಮಶಾಸ್ತ್ರಗಳು ಏನು ಹೇಳ್ತೇವೆ ಅಂತಂದರೆ, ಕಷ್ಟದಲ್ಲಿರೋನು ತಾನೇ ನಿನ್ನ ಹತ್ರ ಬರ್ತಾನೆ, ನಿನ್ನ ಹತ್ರ ಇದೆ ಅಂತ ಬರ್ತಾನೆ. ನೀನು ಅವರಿಗೆ ಕಷ್ಟದಲ್ಲಿದ್ದೀಯಾ ಅಂತ ಹೇಳ್ಬಿಟ್ಟು ಹಣ ಕೊಡು. ಯಾವ ರೀತಿ ಕೊಡಬೇಕು ಅಂತಂದರೆ, ನೀನು ದೇವರಿಗೆ ಕೊಡ್ತಾ ಇದ್ದೀನಿ ಅಂತ ಕೊಡು. ನಿನಗೆ ವಾಪಸ್ ಬಂದರೆ ಒಂದು ಲೇಸು, ಬರದಿದ್ದರೆ ಎರಡು ಲೇಸು ಅಂತ. ಆ ನೀನು ಕೊಟ್ಟಂಥ ಹಣ ಅದು ನಿನ್ನ ಅಕೌಂಟ್ಗೆ ಬರ್ತದೆ, ನಿನ್ನೆ ನೀನೇ ಕೊಟ್ಕೊಂಡಂಗೆ. ನೀನು ಅವರಿಗೆ ಏನು ಉಪಕಾರ ಮಾಡಿದೀಯೋ ಆ ಉಪಕಾರ ನಿನಗೆ ನೀನೇ ಉಪಕಾರ ಮಾಡ್ಕೊಂಡಂಗೆ ಅಂತ ಹೇಳ್ಬಿಟ್ಟು ಧರ್ಮಶಾಸ್ತ್ರಗಳು ಹೇಳ್ತವೆ. ಸೊ ಇವು ಅದು ಒಂದು ಒಂದು ಅದೊಂದು ನಾವು ಮೈಂಡಲ್ಲಿ ಇಟ್ಕೊಂಡಿರಬೇಕು. ಬಡ್ಡಿ ಹಣ ತಿನ್ನೋರ ಮನೆಯಲ್ಲಿ ಅಥವಾ ಬಡ್ಡಿ ವ್ಯವಹಾರ ಮಾಡೋರ ಮನೆಯಲ್ಲಿ ನಾವು ಊಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಧರ್ಮಶಾಸ್ತ್ರಗಳು ಹೇಳ್ತವೆ. ಇನ್ನು ಈ ತಾಮಸ, ಈ ರಾಜಸ ಪದಾರ್ಥಗಳನ್ನು ನಾವು ನೋಡ್ಕೊಂಡು ಊಟ ಮಾಡಬೇಕು. ಸಾತ್ವಿಕ ಆಹಾರಗಳನ್ನು ಮಾತ್ರ ನಾವು ತಗೊಳ್ಬೇಕು. ಊಟದಲ್ಲಿ ಆರೋಗ್ಯ ವ್ಯತ್ಯಾಸ ಆಯಿತು ಅಂತಂದರೆ ನಾವು ಅಂದ್ಕೊಳ್ಬೇಕು, ನಾವು ನೆನ್ನೆ ಮಾಡಿದ ಊಟ ಅಥವಾ ಇವಾಗ ಮಾಡಿದ ಊಟದಲ್ಲಿ ಏನೋ ವ್ಯತ್ಯಾಸ ಐತೆ ಅಂತ ಹೇಳ್ತಾರೆ. ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳ್ತಾರಲ್ಲ, ಇದೇ ಕಾರಣ. ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ ಹೇಳ್ತಾರೆ. ಊಟದಲ್ಲಿ ಬಹಳ ನಾವು ಪ್ರವೀಣರಾಗಿ ಇರಬೇಕು. ಒಂದು ಹೋಗಿರ್ತೀವಿ, ಅಲ್ಲಿ ನಮಗೆ ಊಟ ಮಾಡೋದು ಇದು ವ್ಯವಸ್ಥೆ ಸರಿ ಇಲ್ಲ ಅಂತ ಅನ್ನಿಸ್ತು ಅಂತ ಇಟ್ಕೊಳ್ಳಿ. ಮುಲಾಜಿಲ್ಲದೆ ಏನೋ ಒಂದು ಕಾರಣ ಹೇಳಿ ಏನೋ ಒಂದು ಕಾರಣ ಹೇಳಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಂಥ ಪ್ರಯತ್ನ ಪಡಬೇಕು. ನಾವು ಊಟ ಮಾಡಿ ನರಳೋದ್ಕಿಂತ ಊಟದಕ್ಕೆ ಮುಂಚೆನೇ ತಪ್ಪಿಸ್ಕೊಳ್ಳುವಂಥ ವಿಧಾನವನ್ನು ಕಂಡುಹಿಡ್ಕೊಂಡು ತಪ್ಪಿಸ್ಕೊಳ್ಳೋದು ಒಳ್ಳೆಯದು. ಒಟ್ಟಾರೆ ಊಟಕ್ಕೂ ಅಂತ ಮುಖ್ಯವಾಗಿ ನಮ್ಮ ಮನಸ್ಸು ನಮ್ಮ ಮನಸ್ಸು ಚೆನ್ನಾಗಿರಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಮತ್ತು ಆ ನಮ್ಮ ಆರೋಗ್ಯ ಮತ್ತು ನಮ್ಮ ಮನಸ್ಸು ಚೆನ್ನಾಗಿತ್ತು ಅಂತಂತಂದರೆ ನಾವು ಚೆನ್ನಾಗಿರ್ತೀವಿ. ನಾವು ಚೆನ್ನಾಗಿದ್ದೀವಿ ಅಂತಂತಂದರೆ ಅದಕ್ಕೂ ಅಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ.